ಡಿವೋರ್ಸ್. ಸಪ್ತಪದಿಯ ತುಳಿದು ನೂರ್ಕಾಲ ಜೊತೆಯಿರುವೆ ಎಂಬ ಭರವಸೆ ನೀಡಿದ್ದವನು ಡಿವೋರ್ಸ್ ಲೆಟರ್ ಕಳುಹಿಸಿದ್ದ. ಆಘಾತದಿಂದ ಸ್ನೇಹಾ ಮಂಕಾಗಿ ಕುಳಿತಿದ್ದಳು. ಇನ್ನೊಂದು ಕಡೆ ಮಗಳ ಈ ಪರಿಸ್ಥಿತಿಗೆ ತಾವೇ ಕಾರಣ ಎಂದು ಸ್ನೇಹಾಳ ಪೋಷಕರೂ ಮನೆಯ ಮೂಲೆಯಲ್ಲಿ ಮನನೊಂದು ಕೂತಿದ್ದರು. ಇನ್ನು ಪಶ್ಚಾತ್ತಾಪ ಪಟ್ಟು ಪ್ರಯೋಜನವಿಲ್ಲ, ಸಮಯ ಮೀರಿಹೋಗಿದೆ, ಮಗಳ ಬಾಳು ಕತ್ತಲಾಗಿದೆ ಎಂದು ದುಃಖಿಸುತ್ತಾ ಕುಳಿತಿದ್ದರು ಹಿರಿಯ ಜೀವಗಳು. ಸ್ನೇಹಾ ಪ್ರತಿಷ್ಠಿತ ಕಾಲೇಜು ಒಂದರಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ದಳು. ಮದುವೆಯ ಹೊಸ್ತಿಲಲ್ಲಿ ನಿಂತವಳಿಗೆ ಒಳ್ಳೆಯ ಮನೆತನದ ಹುಡುಗನನ್ನೇ ನೋಡಲಾಗಿತ್ತು. ಭೂಷಣ್ ವೃತ್ತಿಯಲ್ಲಿ ಇಂಜಿನಿಯರ್. ಹಿರಿಯರ ನಿರ್ಧಾರದಂತೆ ಭರ್ಜರಿ ಮದುವೆಯೂ ನಡೆದಿತ್ತು. ಸ್ನೇಹಾಳ ಬಾಲ್ಯದ ಗೆಳತಿ ಒಬ್ಬಳು ರಾಧಾ. ಈಕೆಯೂ ಕೂಡ ಸ್ನೇಹಾಳಿಗಿಂತ ಒಂದೆರಡು ತಿಂಗಳುಗಳ ಮುಂಚೆಯಷ್ಟೇ ಮದುವೆಯಾಗಿದ್ದಳು. ಸಂಸಾರ ನೌಕೆ ಸಾಗಿಸುತ್ತಿದ್ದಳು. ಮದುವೆಯಾದ ಒಂದು ವರ್ಷದವರೆಗೆ ಸ್ನೇಹಾಳ ಸಂಸಾರವು ಸುಖಮಯವಾಗಿಯೇ ಸಾಗಿತ್ತು. ಸ್ನೇಹಾ ಮೂಲತಃ ಸ್ವಾತಂತ್ರ್ಯ ಬಯಸುವ ಹೆಣ್ಣು. ಭೂಷಣ್ ಸ್ವಲ್ಪ ಅನುಮಾನದ ಸ್ವಭಾವದವನಾಗಿದ್ದನು. ಇಲ್ಲಿಗೆ ಹಾವು ಮುಂಗುಸಿಗಳನ್ನು ಒಂದೆಡೆಗೆ ಕೂಡಿಟ್ಟಂತಿತ್ತು ಇವರಿಬ್ಬರ ಬದುಕು. ಜಗಳ, ಕಿತ್ತಾಟಗಳು ನಿಧಾನವಾಗಿ ಅನ್ಯೋನ್ಯತೆಯನ್ನು ಸೋಲಿಸಿ ತಮ್ಮ ಕಾರ್ಯ ಪ್ರಾರಂಭಿಸಿದ್ದವು. ಒಮ್ಮೆ ತಾನು ಕೆಲಸಕ್ಕೆ ಸೇರಿಕೊಳ್ಳುವುದಾಗಿ ಪ್ರಸ್ತಾಪಿಸಿ ಗಂಡ ಒಪ್ಪದಿದ್ದಾಗ ಜಗಳ ತಾರಕಕ್ಕೇರಿ ಸ್ನೇಹಾ ತವರು ಮನೆಗೆ ಮೊದಲ ಬಾರಿ ಜಗಳದ ಆಪಾದನೆ ಹೊತ್ತು ಸೇರಿದ್ದಳು. ಮಗಳನ್ನು ಬರಮಾಡಿಕೊಂಡ ತಂದೆ ತಾಯಿಗಳು ಮಗಳನ್ನು ಬೈಯದೆ, ಬುದ್ಧಿಮಾತುಗಳಾಡದೆ ಕೇವಲ ಸಮಾಧಾನಿಸಿ ತಪ್ಪು ಮಾಡಿದ್ದರು. ಹೇಗೋ ಭೂಷಣ್ ಬಂದು ಕೆಲಸಕ್ಕೆ ಹೋಗಲು ಅನುಮತಿಸಿ ಸ್ನೇಹಾಳ ಮನವೊಲಿಸಿ ಮರಳಿ ಹಕ್ಕಿಯ ಗೂಡು ಸೇರುವಂತೆ ಮಾಡಿದ್ದ. ಇತ್ತ ಸ್ನೇಹಾಳ ಗೆಳತಿ ರಾಧಾಳ ಸಾಂಸಾರಿಕ ಜೀವನದ ಬಂಡಿಯೂ ನೆಟ್ಟಗಿರಲಿಲ್ಲ. ಅವಳ ಗಂಡನಿಗೆ ಕುಡಿತದ ಚಟ. ದಿನದಿನಕ್ಕೂ ಯಾತನೆ ಅನುಭವಿಸುತ್ತಾ ಸಂಭಾಳಿಸಿಕೊಂಡು ಸುಧಾರಿಸಿಕೊಂಡು ಹೋಗುತ್ತಿದ್ದಳು. ಇಂತಹ ಜೀವನವೆಂಬ ನಾಟಕದಲ್ಲಿ ವಿಧಿಯು ತನ್ನ ಸಮಯಕ್ಕಾಗಿ ಕಾದು ಕುಳಿತಿತ್ತು. ಒಮ್ಮೆ ಅಕಸ್ಮಾತ್ತಾಗಿ ಭೇಟಿಯಾದ ಸ್ನೇಹಾ ಮತ್ತು ರಾಧಾ ತಮ್ಮ ಕಷ್ಟ ಸುಖಗಳನ್ನು ಹಂಚಿಕೊಂಡಿದ್ದರು. ರಾಧಾಳ ಕತೆ ಕೇಳಿ ಕೋಪಿತಳಾದ ಸ್ನೇಹಾ ರಾಧಾಳ ಗಂಡನಿಗೆ ಕರೆ ಮಾಡಿ ಚೆನ್ನಾಗಿ ಬೈದಿದ್ದಳು. ಅಲ್ಲದೆ ಕುಡಿತ ಬಿಡುವಂತೆ, ಇಲ್ಲದಿದ್ದರೆ ಪೊಲೀಸರಿಗೆ ದೂರು ನೀಡುವುದಾಗಿಯೂ ಬೆದರಿಸಿದ್ದಳು. ಹೆಂಡತಿಯ ಮೂಲಕ ಸ್ನೇಹಾಳ ಬಗ್ಗೆ ತಿಳಿದ ರಾಧಾಳ ಗಂಡ ಒಮ್ಮೆ ಸ್ನೇಹಾಳ ಆಫೀಸಿಗೆ ನುಗ್ಗಿ ಗಲಾಟೆಯೂ ಮಾಡಿದ್ದ. ಆದರೆ ಎರಡನೇ ಬಾರಿ ಹೀಗೆ ಗಲಾಟೆಯಾದಾಗಲೇ ಈ ವಿಷಯ ಭೂಷಣ್ ವರೆಗೂ ಬಂದಿದ್ದು. ಮೊದಲೇ ಭೂಷಣ್ ಅನುಮಾನಾಸ್ಪದ ವ್ಯಕ್ತಿ. ಅಲ್ಲಿಗೆ ಅವನ ಮನಸ್ಸಿನಲ್ಲಿ ಹೆಂಡತಿಯ ಬಗೆಗೆ ನಾನಾ ಬಗೆಯ ದುರಾಲೋಚನೆಗಳು ಬಂದು ಕೀಳರಿಮೆ ಹುಟ್ಟು ಹಾಕಿತ್ತು.
ಸುಂದರ ಸಂಸಾರದಲ್ಲಿ ಮತ್ತೊಮ್ಮೆ ಆರದ ಬೆಂಕಿ ಬಿದ್ದಿತ್ತು. ಇತ್ತ ರಾಧಾಳ ಗೋಳು ಕೇಳುವಂತಿರಲಿಲ್ಲ. ಗಂಡನ ಕಾಟ ಇನ್ನಷ್ಟು ಹೆಚ್ಚಾಗಿತ್ತು. ಪೊಲೀಸರಿಗೆ ದೂರು ಕೊಟ್ಟಿದ್ದಳು. ಬಾಳೆಂಬ ಹೋರಾಟದಲ್ಲಿ ಸುಲಭ ಸೋಲನ್ನನುಭವಿಸಲು ಆಕೆ ಸಿದ್ಧಳಿರಲಿಲ್ಲ. ಆದರೆ ಈ ಬಾರಿ ಸ್ನೇಹಾಳ ಗಂಡ ಭೂಷಣ್ ಸ್ನೇಹಾಳಿಗೆ ಕೆಲಸ ಬಿಟ್ಟು ಮನೆಯಲ್ಲಿರುವಂತೆ ಗದರಿಸಿದ್ದ. ಇದು ಸ್ನೇಹಾಳಿಗೆ ತನ್ನ ಸ್ವಾತಂತ್ರ್ಯಕ್ಕೆ ಕುಂದು ತಂದಿತ್ತೆನಿಸಿತ್ತು. ಗಂಡನ ದಬ್ಬಾಳಿಕೆ ಎಂದು ಭಾವಿಸತೊಡಗಿದಳು. ಜಗಳ ಮತ್ತೆ ಮುಗಿಲು ಮುಟ್ಟಿತ್ತು. ಆ ಕ್ಷಣಕ್ಕೆ ತಾಳ್ಮೆ ಕಳೆದುಕೊಂಡು ತನ್ನೆಲ್ಲ ಕೋಪಕ್ಕೆ ಬಲ ನೀಡಿ ಡಿವೋರ್ಸ್ ಕೊಟ್ಟು ಬಿಡಿ, ದಬ್ಬಾಳಿಕೆ ಮಾಡಲು ನಿಮಗೆ ಹಕ್ಕಿಲ್ಲ ಎಂದು ಬಿಟ್ಟಿದ್ದಳು ಸ್ನೇಹ. ಮೊದಲೇ ಅನುಮಾನವೆಂಬ ಗುಹೆಯಲ್ಲಿದ್ದವನು ಭೂಷಣ್ ಅಲ್ಲಿ ಕಾಣುವುದೆಲ್ಲ ಕತ್ತಲೆಯೇ. ಇವಳ ಈ ಮಾತಿಗೆ ಅನುಮಾನ ಹೆಚ್ಚಾಯಿತು. ಹೌದು, ಬೇರೊಬ್ಬರ ಸಂಗ ಈ ರೀತಿಯ ಮಾತುಗಳನ್ನಾಡಿಸಿದೆ ನಿನ್ನಿಂದ ಎಂದು ಕಿಡಿಕಾರಿ ಹಾಗೆಯೇ ಆಗಲಿ ಡಿವೋರ್ಸ್ ತೆಗೆದುಕೋ ಎಂದು ಬಿಟ್ಟಿದ್ದ. ತವರು ಮನೆಗೆ ಬಂದ ಮಗಳಿಗೆ ಒಂದೆರಡು ವಾರಕ್ಕೆ ಡಿವೋರ್ಸ್ ಲೆಟರ್ ಕೈಗೆ ಸೇರಿತ್ತು. ಪೋಷಕರಿಗೆ ದಂಗು ಬಡಿದಂತಾಗಿತ್ತು. ಮೊದಲ ಬಾರಿ ಹೀಗೆಯೇ ಬಂದಿದ್ದ ಮಗಳಿಗೆ ಎರಡು ಬಾರಿಸದೆ ಕೂರಿಸಿ ಉಪಚರಿಸಿದ್ದು ತಪ್ಪೆಂದೆನಿಸಿತು. ಆದರೆ ಈಗ ಮಗಳು ಕೇಳುವ ಪರಿಸ್ಥಿತಿಯಲ್ಲಿರಲಿಲ್ಲ. ಡಿವೋರ್ಸ್ ಲೆಟರ್ಗೆ ಸಹಿ ಹಾಕಿದ್ದಳು. ಇತ್ತ ದಿನಗಳುರುಳಿತ್ತು. ಸ್ವಾತಂತ್ರ್ಯದ ರೆಕ್ಕೆ ಪುಕ್ಕ ನಿಧಾನವಾಗಿ ಉದುರಿತ್ತು. ಸಮಾಜವನ್ನು ಒಂಟಿಯಾಗಿ ಎದುರಿಸುವುದು ಸುಲಭವಲ್ಲ ಎಂಬುದು ಅರಿವಾಗಿತ್ತು. ಜೊತೆಗೆ ಆಘಾತವಾಗುವಂತಹ ಸುದ್ದಿಯೊಂದು ಬಂದಿತ್ತು. ಭೂಷಣ್ ಇನ್ನೊಂದು ಮದುವೆಯಾಗಿದ್ದಾನೆಂದು. ಇಲ್ಲಿಗೆ ಸ್ನೇಹಾಳ ತಪ್ಪು ಅರಿವಾಗಿತ್ತು. ಅಹಂಕಾರಿಯಾಗಿ ದುಡುಕಿಬಿಟ್ಟೆ. ಗಂಡನ ತಪ್ಪೇನೇ ಇರಲಿ, ಹೊಂದಾಣಿಕೆ ಮಾಡಿಕೊಂಡು ಅವನನ್ನು ಬದಲಾಯಿಸುವ ಶಕ್ತಿ ಇರಲಿಲ್ಲ ನನಗೆ ಎಂದು ಕೊರಗಿದಳು. ಇತ್ತ ರಾಧಾಳ ಕಡೆಯಿಂದ ಕರೆಯೊಂದು ಬಂದಿತ್ತು. ಈಗ ರಾಧಾಳ ಜೀವನವೂ ಸುಖಮಯವಾಗಿತ್ತು. ಸ್ನೇಹಾಳೊಂದಿಗೆ ಮಾತನಾಡಿದ ರಾಧಾಳ ಗಂಡ, ಮೇಡಂ ನೀವಂದು ಹೇಳಿದ ಮಾತು ನಿಜಕ್ಕೂ ಸತ್ಯ. ನನ್ನೆಲ್ಲ ಕಾಟಗಳ ಸಹಿಸಿ ನನ್ನ ಜಯಿಸಿದವಳು ಇವಳು. ನನ್ನ ಎರಡನೇ ತಾಯಿ. ಮಹಾರಾಣಿಯನ್ನಾಗಿ ನೋಡಿಕೊಳ್ಳುವೆ ನನ್ನವಳನ್ನು. ಧನ್ಯವಾದಗಳು ಎಂದಿದ್ದ. ಇಲ್ಲಿಗೆ ಸ್ನೇಹಾಳು ಅತ್ತ ಆರೋಪಿಯೂ ಅಲ್ಲದ ಇತ್ತ ನಿರಪರಾಧಿಯೂ ಅಲ್ಲದ ಭಾವನೆಗಳ ಮಧ್ಯೆ ನಿಂತಿದ್ದಳು. ಹೊಂದಾಣಿಕೆಯಾಗದಿದ್ದದ್ದು ನನ್ನ ತಪ್ಪೋ ಗಂಡನ ತಪ್ಪೋ ತಿಳಿಯದು. ಒಟ್ಟಿನಲ್ಲಿ ಎಡವಿಬಿಟ್ಟೆ ಎಂದು ಮರುಗಿದ್ದಳು. ಇರಲಿ, ಭೂಷಣ್ ಮತ್ತವನ ಪತ್ನಿ ಚೆನ್ನಾಗಿರಲಿ. ಅನುಮಾನವೆಂಬ ಪಿಶಾಚಿಯ ಸಂಗ ಭೂಷಣ್ ಬಿಡಲಿ ಎಂದು ತನ್ನ ಕಣ್ಣೀರನ್ನು ಕಣ್ಣಂಚಲ್ಲೇ ತಡೆಹಿಡಿದು ನಿಲ್ಲಿಸಿದಳು. ಮಾರನೇ ದಿನ ಪೇಪರ್ ಓದುತ್ತಿದ್ದ ಸ್ನೇಹ ಭೂಷಣ್ ಅಪಘಾತವೊಂದರಲ್ಲಿ ದುರ್ಮರಣ ಹೊಂದಿದ್ದ ವಿಷಯವನ್ನು ಓದಿ ದಂಗಾಗಿ ಗರಬಡಿದವಳಂತೆ ಕಣ್ಣೀರು ಸುರಿಸುತ್ತಾ ಅಲ್ಲೇ ಕುಸಿದು ಬಿದ್ದಳು.
ಅವಳ ಮನಸ್ಸು ಆ ಕ್ಷಣಕ್ಕೆ ಭೂಷಣ್ನ ಹೊಸ ಹೆಂಡತಿಯ ಪರಿಸ್ಥಿತಿ ಮತ್ತು ಅವಳ ಮೇಲಿನ ಕರುಣೆಯಿಂದ ಶೋಕಸಾಗರದಲ್ಲಿ ಮುಳುಗಿತ್ತು. ಭೂಷಣ್ ತನ್ನ ಮೇಲೆಯೇ ಅನುಮಾನದಿಂದ ಕೋಪಗೊಂಡು ಅತಿ ವೇಗದಿ ಕಾರು ಚಲಾಯಿಸಿ ಮನೆ ಕಡೆ ಬರುವಾಗ ಅಪಘಾತಕ್ಕೆ ಬಲಿಯಾಗಿದ್ದು ಭೂಷಣ್ನ ಎರಡನೇ ಹೆಂಡತಿ ಸರಿತಾಳ ಮನಸ್ಸಿಗೆ ಮಾತ್ರವೇ ತಿಳಿದಿತ್ತು. ಕಣ್ಣೀರಷ್ಟೇ ಹೊರಬಂದಿತ್ತು, ಸತ್ಯ ಮರೆಯಾಗಿತ್ತು. ಕುಡಿತದ ಚಟ ಇರಲಿ, ತನ್ನನ್ನು ಹೊಡೆದು ಬಡೆದು ಮಾಡುವ ಗಂಡನನ್ನು ಸಹ ಬದಲಿಸುವ, ಸರಿ ದಾರಿಗೆ ತರಿಸುವ ಯೋಚನೆ ಮಾಡುತ್ತಾಳೆ ಹೆಣ್ಣು. ಆದರೆ ತನ್ನ ಮೇಲೆ ಅನುಮಾನ ಪಡುವ ಗಂಡನನ್ನು ಸಹಿಸಲಾರಳು. ತನ್ನ ಮೇಲೆ ನಂಬಿಕೆಯೇ ಇಲ್ಲದವನ ಜೊತೆ ಸಂಸಾರ ನಡೆಸಲು ಇಷ್ಟಪಡುವುದಿಲ್ಲ. ಇದು ನನ್ನ ಅನಿಸಿಕೆ ಮಾತ್ರ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ನಿಮ್ಮ ಒಂದು ಕಮೆಂಟ್ ನಮಗೆ ನೆಕ್ಸ್ಟ್ ಕತೆ ಹಾಕೋದಕ್ಕೆ ಉತ್ಸಾಹ ಇರುತ್ತೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಯಾರು ಕಥೆನ ಕೇಳ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.